ಹಲೋ ಫ್ರೆಂಡ್ಸ್, ನಾನು ಈ ದಿನ ಬ್ರೆಡ್ ಸ್ಯಾಂಡ್ ವಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ. ಮನೇಲಿ ಏನು ಸಾಮಗ್ರಿಗಳಿದೆ ಅದರಲ್ಲೇ ಸಹ ಮಾಡ್ಬೋದು. ಸಾಯಂಕಾಲ ಮತ್ತು ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ನಮಗೆ ತಿಂಡಿ ಊಟ ಬೇಡ ಅಂದರೂ ಸಹ ಇದನ್ನ ಬಾಕ್ಸ್ಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನಾನು ಯಾವಾಗ ಮಾಡ್ತಾಯಿರ್ತೀನಿ, ನಿಮಗೊಮ್ಮೆ ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ನೆಗ್ಲೆಕ್ಟ್ ಮಾಡಬೇಡಿ, ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ. ಇದಕ್ಕೆ ಏನೇನು ಬೇಕು ಅಂತಂದರೆ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಟೊಮೆಟೊ, ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಮತ್ತು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ, ಸಾಂಬಾರು ಸೊಪ್ಪು, ಹಾಗೆ ಅದು ಅಚ್ಕಾರದ ಪುಡಿ, ಉಪ್ಪು ಸ್ವಲ್ಪ, ಒಂದು ಸ್ವಲ್ಪ ಇದು ಅದು ಅಚ್ಕಾರದ ಪುಡಿ, ಇದು ಖಾರದ ಪುಡಿ ಅದೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಅದು ಬ್ರೆಡ್ ಇಟ್ಕೊಂಡಿದ್ದೀನಿ, ಅದು ತುಪ್ಪ ಹಾಕ್ತೀನಿ. ಇವಿಷ್ಟನ್ನು ಸಹ ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಹಾಕ್ತೀನಿ.
ಇದರಲ್ಲಿ ಸುಮಾರು ಟೈಪ್ಸ್ ಮಾಡ್ಬೋದು ಫ್ರೆಂಡ್ಸ್. ಮಾಡಿ ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಬರೀ ಅಷ್ಟನ್ನೇ ಹಾಕ್ಬಿಟ್ಟು ಸಹ ಮಕ್ಕಳಿಗೆ ತಿನ್ಲಿಕ್ಕೆ ಕೊಡಿ, ಒಳ್ಳೆಯದು. ಮತ್ತು ಈ ಥರನೂ ಸಹ ಮಾಡ್ಬೋದು. ಮತ್ತು ಮನೆಯಲ್ಲಿ ತರಕಾರಿಗಳು, ಬೆಂದ ತರಕಾರಿಗಳು ಇರ್ತಲ್ಲ, ಬರೀ ಉಪ್ಪಾಕಿ ಬೇಯಿಸಿರುವಂಥದ್ದು, ಅದನ್ನು ತಿನ್ನಲ್ಲ ಅಂದರೆ ಅದನ್ನು ಸಹ ಮಧ್ಯೆ ಬ್ರೆಡ್ ಮಧ್ಯೆ ಸೇರಿಸಿ ಈ ಥರ ಕೊಡ್ಬೋದು. ಆಲೂಗೆಡ್ಡೆ, ಬೆಂದ ಆಲೂಗೆಡ್ಡೆನೂ ಸಹ ಈ ಥರ ಮಾಡಿ ಕೊಡ್ಬೋದು. ಸುಮಾರು ಟೈಪ್ಸ್ ಮಾಡ್ಬೋದು ಫ್ರೆಂಡ್ಸ್. ಒಮ್ಮೆ ಮಾಡಿ ಟೇಸ್ಟ್ ನೋಡಿ ಪ್ಲೀಸ್.
ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಆ ಥರ ಹಾಕ್ಕೊಳ್ಳಿ. ಜಾಸ್ತಿ ಬೇಕಾ ಅಥವಾ ಕಡಿಮೆ ಬೇಕಾ, ಆ ಥರ ಅದು ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಸ್ಟವ್ ಹಚ್ಚಿ ಕಲ್ಲು ಇಟ್ಟಿದ್ದೀನಿ, ದೋಸೆ ಕಲ್ಲು. ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ತುಪ್ಪ ಹಾಕ್ತೀನಿ.
ಇವಾಗ ನೋಡಿ ಇದು ರೆಡಿ ಆಯಿತು. ಸೂಪರಾಗಿ ಒಳ್ಳೆ ಎಂಥ ಒಳ್ಳೆ ಕಲರ್ ಬಂದಿದೆ. ಇದೆ ಸೂಪರಾಗಿದೆ ಫ್ರೆಂಡ್ಸ್. ಒಮ್ಮೆ ಮಾಡಿ ಟೇಸ್ಟ್ ನೋಡಿ, ಹಾಗೆ ಮಕ್ಳಿಗೆ ಮಾಡಿಕೊಡಿ. ಹಲೋ ಫ್ರೆಂಡ್ಸ್, ನಾನು ಬ್ರೆಡ್ ಸ್ಯಾಂಡ್ ವಿಚ್ ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಮಕ್ಕಳಿಗೆ ಮತ್ತು ನಿಮಗೂ ನಮಗೂ ಸಹ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಮ್ಮೆ ಟೇಸ್ಟ್ ಮಾಡಿ ನಾಲ್ಕು ಗಂಟೆ ಸಮಯದಲ್ಲಿ ಮರೆಯದೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.